Hello sir.
ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್. ಸರ್, ಏನಿಲ್ಲ, ನಂದೊಂದು ಕ್ವೆಶನ್. ಇಲ್ಲಿ ತುಂಬಾ ಪೋಲನ್ ಅಲರ್ಜಿಕ್ ಆಗ್ತಾ ಇದೆ ಸರ್.
ಸೊ ನೀವು ಸೆನ್ಸಿಟಿವಿಟಿ ಕಡಿಮೆ ಮಾಡಿ. ಲೆಫ್ಟ್ ಹ್ಯಾಂಡ್ ನೋಡಿ, ಲೆಫ್ಟ್ ಹ್ಯಾಂಡ್ ರಿಂಗ್ ಫಿಂಗರ್. ಇಲ್ಲಿ ನೀವು ರೆಡ್ ಕಲರ್ ಹಾಕಿ.
Okay sir.
Plus ನೀವು ಫೈನಲ್ ಆಗಿ ಪೋಲನ್ ಅನ್ನ ಹ್ಯಾಂಡಲ್ ಮಾಡೋದು ಲಂಗ್ಸೆ.
ಹಾ, ಹೌದು sir.
Lungs has to be addressed, so just lung pressure ಕೊಡಿ. Okay.
Okay sir.
So pollen allergy ಅಂದ್ರೆ it's Yang. See, always we talk about the ಇಂದ ನಾವ್ ಹೆಂಗ್ ಮಾತಾಡ್ತೀವಿ ಅಂದ್ರೆ ಹೀಟಿಂದ ಆಗುತ್ತೆ, ಕೋಲ್ಡ್ ಇಂದ ಆಗುತ್ತೆ.
ಹೌದು ಸರ್.
ಪೋಲನ್ ಅಲರ್ಜಿ ಅಂದ್ರೆ ಅದು ಹೀಟಿಂದ ಆಗೋದು. ಪೋಲನ್ ಅಲರ್ಜಿ, ಡಸ್ಟ್ ಅಲರ್ಜಿ, ಈ ಸೆಂಟ್ ಸ್ಮೆಲ್ ಆಗಲ್ಲ. All these things are lung heat.
ಹೌದು ಸರ್, ಇಲ್ಲಿ ವೆದರ್ ಹೆಂಗ್ ಆಗ್ತಿದೆ ಅಂದ್ರೆ ಒಂದಿನ ಬಿಸಿ ಇರುತ್ತೆ, ಒಂದಿನ -2, -3 ಆ ತರ ರೀಚ್ ಆಗುತ್ತೆ. ನಾನ್ US ಇಂದ ಮಾತಾಡ್ತಾ ಇದೀನಿ ಸರ್, ಅದಕ್ಕೆ.
ಸೊ ನೀವೇನ್ ಮಾಡ್ಬೇಕಂತಂದ್ರೆ ಒಂದ್ ನಿಮಿಷ, ನಿಮ್ಗೆ ಅಡ್ವಾನ್ಸ್ ಕಲರ್ ಥೆರಪಿ ಬಗ್ಗೆ ಹೇಳ್ತೀನಿ. ಲಂಗ್ ಮೆರಿಡಿಯನ್ ಅಲ್ಲಿ ಟ್ರೀಟ್ ಮಾಡ್ಬೇಕು ನೀವು.
ಹಾ sir.
So look at this, ಒಂದು ಬ್ರೌನ್ ಡಾಟ್ ಇಲ್ಲಿ.
ಓಕೆ.
ಪ್ಲಸ್ ಒಂದು dark blue.
Okay.
Okay, and one red dot.
Okay.
Plus two yellow dots.
I can't see.
Brown,
Okay.
yellow, yellow, red and dark blue. These six dots, five dots,
Okay sir.
Daily 20 minutes hockey, not more than 20 minutes.
Sir, ಈ ಬ್ರೌನ್ ಅಂದ್ರೆ ಏನ್ ಮಾಡುತ್ತೆ ಸರ್ ಅದು? Confusion like.
The brown is reducing the lung heat.
Okay sir.
So these five colors you apply for one week
Okay sir.
and let me know the changes for your pollen allergy.